ಓಂ. ಶ್ರೀ ಗುರುಚರಿತ್ರೆ ಪಾರಾಯಣ ಗ್ರಂಥ, ಓಂಕಾರ ಪ್ರಕಾಶನ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂದು ಒಂದು. ಶ್ರೀ ಗುರುಚರಿತ್ರೆ ಪಾರಾಯಣ ಗ್ರಂಥ, ಗ್ರಂಥಕರ್ತರು ಕೆ ಸೀತಾರಾಮರಾವ್, ಓಂಕಾರ ಪ್ರಕಾಶನ, ಬೆಂಗಳೂರು ಹನ್ನೊಂದು. ಶ್ರೀ ಗುರುಚರಿತ್ರೆ ಗ್ರಂಥಕರ್ತರು Shri K Sitaram Rao, B S C B T M Ed M Ed, ಮೂವತ್ತೆಂಟು ಸಿ ಎರಡನೇ ಕ್ರಾಸ್, ಜಯಲಕ್ಷ್ಮೀಪುರಂ, ಮೈಸೂರು ಐದು ಏಳು ಸೊನ್ನೆ ಸೊನ್ನೆ ಒಂದು ಎರಡು. ದೂರವಾಣಿ ಎರಡು ಐದು ಒಂದು ಸೊನ್ನೆ ಒಂಬತ್ತು ಏಳು ನಾಲ್ಕು. ಪುಟಗಳು ಇನ್ನೂರ ಅರವತ್ತ್ನಾಲ್ಕು. ಶ್ರೀ ಗುರು ಚರಿತ್ರೆ by Shri K Sitaram Rao, B S C B T M Ed, thirty eight C second cross, Jayalakshmipuram, Mysuru five seven double zero one two. Phone two five one zero nine seven four. Pages two hundred and sixty four. Shri Dattatreya. ದತ್ತನ ನೆನೆ ಮನವೇ, ಶ್ರೀ ಗುರು ದತ್ತನ ನೆನೆ ಮನವೇ. ಶ್ರೀ ನೃಸಿಂಹ ಸರಸ್ವತಿಗಳು, ಗಾಣಗಾಪುರ. ಶ್ರೀ ದತ್ತ ಮಂದಿರ, ಗಾಣಗಾಪುರ. ಭೀಮಾ ಅಮರಜ ಸಂಗಮ, ಔದುಂಬರ ವೃಕ್ಷ ಪಾರಾಯಣ ಸ್ಥಳ. ಪ್ರಸ್ತಾವನೆ ಮೊದಲ ಮುದ್ರಣ. ನಿಧಯೇ ಸರ್ವವಿದ್ಯಾನಾಂ ಭಿಷಜೇ ಭವರೋಗಿಣಾಂ ಗುರವೇ ಸರ್ವಲೋಕಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ.
ಕಲಿಸಿದಾತಂ ವರ್ಣಮಾತ್ರಂ ಗುರು, ಗುರುವಿಗೆ ಗುಲಾಮನಾಗುವ ತನಕ ದೊರಕದಣ್ಣ ಮುಕುತಿ ಮುಂತಾದ ಅನೇಕ ಶ್ಲೋಕಗಳಲ್ಲಿ, ಉಕ್ತಿಗಳಲ್ಲಿ, ಗೀತೆಯಲ್ಲಿ ಸದ್ಗುರುವಿನ ಸ್ಥಾನದ ಹಿರಿಮೆ ಗರಿಮೆಗಳು ಸೂಚಿತವಾಗಿದೆ. ಭಕ್ತಿ ಮಾರ್ಗದಿಂದ ಮೋಕ್ಷ ಸಾಧನೆ, ಜೀವನ ಸಾರ್ಥಕತೆ ಬಯಸುವವರಿಗೆ ಸದ್ಗುರು ಸೇವೆ ಮತ್ತು ಅವರ ಮಾರ್ಗದರ್ಶನ ಅತ್ಯಮೂಲ್ಯವೆಂಬುದು ಮಹಾನ್ ಋಷಿಗಳ ನಿದರ್ಶನಗಳಿಂದ ಅನಾದಿ ಕಾಲದಿಂದಲೂ ಸಾಬೀತಾಗಿ ದೃಢೀಕರಿಸಲ್ಪಟ್ಟಿದೆ, ಪ್ರಾಮಾಣೀಕರಿಸಲ್ಪಟ್ಟಿದೆ, ಸ್ಥಿರಪಟ್ಟಿದೆ. ಹೀಗೆ ಗುರು ಪರಂಪರೆಗೆ ಆದ್ಯಗುರು ಅತ್ರಿ ಋಷಿ ಅನಸೂಯ ದಂಪತಿಗಳಿಗೆ ಪುತ್ರನಾಗಿ ಅವತಾರ ಮಾಡಿದ ಶ್ರೀ ದತ್ತಾತ್ರೇಯರು. ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರ ಅಂಶಗಳ ಸಗುಣ ಸ್ವರೂಪವೇ ದತ್ತಾತ್ರೇಯ ಅವತಾರ. ಅವತಾರ ಎಂದರೆ ಕೆಳಗಿಳಿದು ಬರುವುದು. ಭಗವಂತನು ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಎಂದಿರುವಂತೆ ದುಷ್ಟ ಶಿಕ್ಷಣ, ಶಿಷ್ಟ ರಕ್ಷಣೆಗಾಗಿ ಅವತಾರಗಳನ್ನೆತ್ತಿ ಬರುತ್ತಲೇ ಇರುವನು ಎನ್ನುವ ಸಂದರ್ಭದಲ್ಲಿ ಕಲಿಯುಗದಲ್ಲಿ ಧರ್ಮ ಮಾರ್ಗದಲ್ಲೇ ಬಾಳಲು ಭಕ್ತಿ ಶ್ರದ್ಧೆಗಳಿಂದ ಚತುರ್ವಿಧ ಪುರುಷಾರ್ಥಗಳನ್ನು ಹೊಂದಲು ಆಶಿಸುವವರ ರಕ್ಷಣೆಗೆ ಅಭಯ ಹಸ್ತ ನೀಡಿರುವ ಅವತಾರವೇ ದತ್ತ ಶ್ರೀಪಾದವಲ್ಲಭ ಶ್ರೀ ನೃಸಿಂಹ ಸರಸ್ವತಿಗಳು. ಈ ಅವತಾರಗಳ ಚರಿತ್ರೆಗಳು ಮತ್ತು ತತ್ಸಂಬಂಧ ಅಧ್ಯಾತ್ಮ ಮತ್ತು ಧರ್ಮಾಚರಣೆಯ ಸದ್ವಸ್ವತುವೇ ಶ್ರೀ ಗುರು ಚರಿತ್ರೆ ಪಾರಾಯಣ ಗ್ರಂಥ. ಸಿದ್ಧಯೋಗಿ ನಾಮಧಾರಕರ ಸಂವಾದ ರೂಪದಲ್ಲಿ ನಿರೂಪಣೆ ಮಾಡಿದೆ. ಈ ಗ್ರಂಥಕರ್ತೃ ಶ್ರೀ ಕೆ ಸೀತಾರಾಮ್ರವರು ಬಾಲ್ಯದಿಂದಲೂ ಸಾಗರದ ಶ್ರೀ ನಾರಾಯಣ ಭಗವಾನರು, ರಾಮಕೃಷ್ಣ ಮಿಷನ್ನಿನ ಶ್ರೀ ದೇಶಿಕಾನಂದ ಮತ್ತು ಶ್ರೀ ಶಾಂಭವಾನಂದ ಮಹಾರಾಜ್, ಧರ್ಮಸ್ಥಳದ ಶ್ರೀ ಮಂಜಯ್ಯ ಹೆಗ್ಗಡೆಯವರು, ಗುರುದೇವ ಶ್ರೀ ಚಿನ್ಮಯಾನಂದ ಸ್ವಾಮೀಜಿ ಮತ್ತು ಶ್ರೀ ಬ್ರಹ್ಮಾನಂದ ಸರಸ್ವತಿಗಳು, ಬಿಜಾಪುರದ ಸಿದ್ಧೇಶ್ವರ ಸ್ವಾಮೀಜಿ, ಸುತ್ತೂರು ಮಠದ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮಿ ಮುಂತಾದವರಿಂದ ಪ್ರಭಾವಿತರಾಗಿದ್ದು, ದಕ್ಷಿಣಾಮ್ನಯ ಶ್ರೀ ಶಾರದಾಪೀಠದ ಜಗದ್ಗುರು ಶ್ರೀ ಭಾರತೀತೀರ್ಥ ಮಹಾಸ್ವಾಮಿಗಳಿಂದ ಅನುಗ್ರಹಿತರಾದವರು.
ಸುಮಾರು ಅರವತ್ತು ವರ್ಷಗಳಿಂದ ಶ್ರೀ ಗಂಗಾಧರ ಸರಸ್ವತಿ ವಿರಚಿತ ಗುರುಚರಿತ್ರೆ ಪಾರಾಯಣದ ಸಪ್ತಾಹಗಳನ್ನು ವರ್ಷಕ್ಕೊಂದೆರಡು ಬಾರಿ ಆಚರಿಸುತ್ತಾ ಬಂದಿದ್ದಾರೆ. ಅದರಲ್ಲಿ ಆಚಾರ ವಿಚಾರಗಳು, ಕೆಲವು ತತ್ವ ವಿಚಾರಗಳು ಇಡೀ ಮಾನವ ಕುಲಕ್ಕೆ ಅನ್ವಯವಾಗುವಂತಿರಬೇಕು. ಏಕಾತ್ಮತೆಯನ್ನು ಸಾರಿರುವ ಭಗವಂತ ಸದ್ಗುರು ಮಾನವ ಕೋಟಿಗೆ ಹೇಳುವ ಧರ್ಮ ಮಾರ್ಗದಲ್ಲಿ ತಾರತಮ್ಯ ಮಾಡುವುದಿಲ್ಲ ಎಂಬ ದೃಢ ನಂಬಿಕೆಯಿಂದ ತಮ್ಮ ಈ ಗ್ರಂಥದ ನಿರೂಪಣೆ ಮಾಡಿದ್ದಾರೆ. ಈ ಗ್ರಂಥದಲ್ಲಿ ಅವರು ಶ್ರವಣ ಮಾಡಿರುವ ನೂರಾರು ಪ್ರವಚನಗಳು, ಓದಿರುವ ಗ್ರಂಥಗಳು, ಅವರ ವೈಚಾರಿಕತೆಯ ಮೇಲೆ ಬೀರಿರುವ ಪರಿಣಾಮ ಇವೆಲ್ಲದರ ಸಾರ ಸರಳವಾಗಿ ಅರ್ಥವತ್ತಾಗಿ ನಿರೂಪಿತವಾಗಿದೆ. ಶ್ರೀಯುತರು ಈ ಗ್ರಂಥದ ಹಸ್ತಪ್ರತಿಯನ್ನು ನನ್ನ ಕೈಯಲ್ಲಿಟ್ಟು ಪ್ರಕಟಣೆ ಪ್ರಕಾಶನದ ಪೂರ್ಣ ಹಕ್ಕುಗಳನ್ನು ನನಗೆ ಒಪ್ಪಿಸಿ ಆಶೀರ್ವದಿಸಿದ್ದಾರೆ. ಆ ಕಾರ್ಯವನ್ನು ನನ್ನದೇ ಆದ ಯಥೋಚಿತ ರೀತಿಯಲ್ಲಿ ಪ್ರಕಾಶಪಡಿಸುತ್ತಿದ್ದೇನೆ. ಸದ್ಗುರುವಿನಲ್ಲಿ ನಂಬಿ ನಡೆಯುವ ಎಲ್ಲ ಗುರುಭಕ್ತರಿಗೂ ಸಕಲ ಸನ್ಮಂಗಳಗಳನ್ನು ಹಾರೈಸುತ್ತೇನೆ. ಈ ಕಾರ್ಯದಲ್ಲಿ ನನಗೆ ಸಕಾಲದಲ್ಲಿ ಸಹಕರಿಸಿ ಉಪಯುಕ್ತ ಸಲಹೆಗಳನ್ನಿತ್ತು ಸಹಕರಿಸಿದ ಶ್ರೀ ಬಿ ಎಸ್ ಶ್ರೀರಾಮ್ ರವರಿಗೂ, ಮುನ್ನುಡಿ ಇತ್ತು ಆಶೀರ್ವದಿಸಿದ ವೇದ ಬ್ರಹ್ಮ ಶ್ರೀ ವೆಂಕಟರಾಮ ಶರ್ಮರಿಗೂ, ಈ ಪುಸ್ತಕವನ್ನು ಶೀಘ್ರವಾಗಿ ಅಂದವಾಗಿ ಓದಲು ಅನುಕೂಲವಾಗಿ ಈಗಿನ ಕಾಲಕ್ಕೆ ತಕ್ಕಂತೆ ಡಿಟಿಪಿಯನ್ನು ಅವರೇ ಅಳವಡಿಸಿಕೊಂಡು ಅಂದವಾಗಿ ಮುದ್ರಿಸಿ ಸಕಾಲದಲ್ಲಿ ಬಿಡುಗಡೆ ಹೊತ್ತಿಗೆ ನೀಡಿದ ಮೇ ಚಂಚು ಮುದ್ರಣಾಲಯದ ಮಾಲೀಕರಾದ ಶ್ರೀ ಆರ್ ನರಸಿಂಹನ್ ಅವರಿಗೂ ನನ್ನ ವಿಶೇಷ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಈ ಪುಸ್ತಕವನ್ನು ಪ್ರತಿಷ್ಠಿತ ಕಾವ್ಯಾಲಯ ಪ್ರಕಾಶನದ ಮೂಲಕ ಬೆಳಕಿಗೆ ತಂದ ಶ್ರೀ ಚಿದಂಬರಂ ಕೂಡಲಿ ಕೃಷ್ಣಮೂರ್ತಿ ಅವರಿಗೂ ನನ್ನ ಕೃತಜ್ಞತೆಗಳು. ದಿನಾಂಕ ಇಪ್ಪತ್ತೆರಡು ಮೂರು ಎರಡು ಸಾವಿರದ ನಾಲ್ಕರಂದು ಪೂಜ್ಯ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರಿಂದ ಈ ಗ್ರಂಥದ ಬಿಡುಗಡೆಯಾಗುತ್ತಿರುವುದಕ್ಕೆ ಸ್ವಾಮೀಜಿಯವರಿಗೆ ನನ್ನ ಭಕ್ತಿಪೂರ್ವಕ ನಮನಗಳು. ಬೆಂಗಳೂರು ಹನ್ನೊಂದು, ಡಾಕ್ಟರ್ ಮಂಜುಳಾ ಶ್ರೀರಾಮ್, ನಾಲ್ಕು ಮಾರ್ಚ್ ಎರಡು ಸಾವಿರದ ನಾಲ್ಕು.